Tatiyampi dhammaṃ saraṇaṃ gacchāmi. Tatiyampi saṅghaṃ saraṇaṃ gacchāmi. Pāṇātipātā veramaṇī sikkhāpadaṃ samādiyāmi. Adinnādānā veramaṇī sikkhāpadaṃ samādiyāmi. Musāvādā veramaṇī sikkhāpadaṃ samādiyāmi. Kāmesu micchācārā veramaṇī sikkhāpadaṃ samādiyāmi. Surāmerayamajjapamādaṭṭhānā veramaṇī sikkhāpadaṃ samādiyāmi. ಹೋರಾಟ ಮಾಡಿರ್ತಕ್ಕಂತಹ ಫಲ ಅವರಿಗೆ ಸಿಗಬೇಕು ಅನ್ನೋ ಆಸೆ ಇಟ್ಕೊಂಡು ಸಂವಿಧಾನವನ್ನು ಬರೆದಿರ್ತಕ್ಕಂಥವ್ರು. ಸಂವಿಧಾನವನ್ನು ಬರೆದಿರ್ತಕ್ಕಂಥ ವಂಶಸ್ಥರು ನಾವ್ಯಾರಿಗೂ ಮೋಸ ಮಾಡಲ್ಲ, ನಾವ್ಯಾರಿಗೂ ಮೋಸ ಮಾಡಲ್ಲ, ನಾವ್ಯಾರ್ದನ್ನು ಕಿತ್ಕೊಳ್ಳಲ್ಲ, ನಾವ್ಯಾರ ಅಂಕಿಅಂಶಗಳನ್ನ ನಮಗೆ ಕೊಡಿ ಅಂತ ಕೇಳಲ್ಲ. ನಮ್ಮದು ಎಷ್ಟಿದೆ ಅಷ್ಟು, ನಮ್ಮ ಪಾಲೆಷ್ಟಿದೆ ಅಷ್ಟು, ನಮ್ಮ ಅಂಕಿಅಂಶ ಎಷ್ಟಿದೆ ಅಷ್ಟು, ಅದಕ್ಕೆ ಬದ್ಧರಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಲಗೈ ಸಮೂಹದ ಒಕ್ಕೂಟಕ್ಕೆ, ಬಲಗೈ ಜಾತಿಗಳ ಮಹಾ ಒಕ್ಕೂಟಕ್ಕೆ, ಬಲಗೈ ಜಾತಿಗಳ ಹೋರಾಟಕ್ಕೆ, ಬಲಗೈ ಸಂಘಟನೆಗಳ ಹೋರಾಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್. जोर से बोलो, जय भीम, जय भीम, जय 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 भीम, ಜೈ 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 ಭೀಮ್, ಜೈ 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 ಭೀಮ್. ಸಂಪುಟ ಇದೆ. ಆ ಸಂಪುಟಕ್ಕೆ ನಮ್ಮ ಮೊದಲನೇ ಈ ಒಂದು ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದಿಂದ ನಮ್ಮ ಮೊದಲನೇ ನಿರ್ಣಯವನ್ನು ನಾನು ಓದ್ತಾ ಇದ್ದೇನೆ. ನಾಗಮೋಹನ್ ದಾಸ್ ವರದಿಯ ಅಂಕಿಅಂಶಗಳು ನ್ಯೂನ್ಯತೆಯಿಂದ ಕೂಡಿವೆ. ಈ ನ್ಯೂನ್ಯತೆಯಿಂದ ಕೂಡಿರತಕ್ಕಂಥ ಅಂಕಿಅಂಶಗಳನ್ನ ಪರಿಷ್ಕರಿಸಿ ಈ ಕೂಡಲೇ ಜಾರಿ ಮಾಡಬೇಕೆಂದು ನಾವು ಒತ್ತಾಯ ಮಾಡುತ್ತೇವೆ. ಜೈ ಭೀಮ್. ನಾನು ಮತ್ತೊಂದ್ಸರಿ ಹೇಳ್ತಾ ಇದ್ದೇನೆ, ನಾಗಮೋಹನ್ ದಾಸ್ ವರದಿಯ ಅಂಕಿಅಂಶಗಳು ನ್ಯೂನ್ಯತೆಗಳಿಂದ ಕೂಡಿವೆ. ನ್ಯೂನ್ಯತೆಗಳನ್ನ ಕೂಡಲೇ ಸರಿಪಡಿಸಿ ಕೂಡಲೇ ಜಾರಿ ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನು ನಾವು ಅಂಗೀಕಾರ ಮಾಡ್ತಾ ಇದ್ದೇವೆ. ಎರಡನೇದು, ಎರಡನೇ ವರದಿ, ವರದಿಯು ಸಾಮಾಜಿಕ ನ್ಯಾಯದ ಪರವಾಗಿ ಇರಬೇಕು. ಸಾಮಾಜಿಕ ನ್ಯಾಯದ ಪರವಾಗಿರಬೇಕು ವರದಿ ಅದು. ಆ ವರದಿಯನ್ನ ಸಚಿವ ಸಂಪುಟದಲ್ಲಿ ಇಡಬೇಕು. ಮೂರನೇದು, ಪ್ರಬಲ ಸಮುದಾಯಗಳನ್ನ, ಅವರ ಹಕ್ಕುಗಳನ್ನ, ಅವರ ಅಂಕಿಅಂಶಗಳನ್ನ ಕುಗ್ಗಿಸಿದರೆ ಖಂಡಿತ ನಿಮ್ಮ ಸರ್ಕಾರದ ಬೆನ್ನು ಮೂಳೆಯನ್ನು ನಾವು ಮುರಿಯುತ್ತೇವೆ ಅಂತಕ್ಕಂತಹ ವರದಿಯನ್ನು ಸಹ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಅದಲ್ಲದೆ ನಾಲ್ಕನೇದು, ಈ ವರದಿಯನ್ನ ಪರಿಷ್ಕರಿಸದೆ, ಈ ವರದಿಯ ಅಂಕಿಅಂಶಗಳನ್ನ ತಿದ್ದುಪಡಿ ಮಾಡದೆ, ಒಂದು ವೇಳೆ ಸಂಪುಟದಲ್ಲಿ ಯಥಾವತ್ತು ಜಾರಿ ಮಾಡ್ತೀನಿ ಅಂತ ಏನಾದ್ರು ನೀವು ನಿರ್ಧಾರ ಮಾಡಿದ್ರೆ ನಮ್ಮ ಸಚಿವರು, ನಮ್ಮ ಶಾಸಕರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಇರ್ತಕ್ಕಂಥ ಸರ್ಕಾರದಲ್ಲಿ ಆ ವರದಿಯನ್ನ ಸಂಪೂರ್ಣ ತಿರಸ್ಕರಿಸುತ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದೇನೆ. ಜೈ ಭೀಮ್. ಡಿ ಎಸ್ ವೀರಯ್ಯನವರು ದಯಮಾಡಿ, ಹಿರಿಯರು ಬಂದು ದಯಮಾಡಿ, ಡಿ ಎಸ್ ವೀರಯ್ಯನವರು ಇಲ್ಲ, ಆ ಬಂದು ಮಾತಾಡ್ಬೋದು.
ಈಗ ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು ಸಮೀಕ್ಷೆಯನ್ನ ಮಾಡಿರುವಂತಹ ಪ್ರಕಾರವಾಗಿ ಜನಸಂಖ್ಯೆಯನ್ನ ನಮೂದಿಸಿದ್ದಾರೆ. ಆ ಜನಸಂಖ್ಯೆ ಪ್ರಕಾರವಾಗಿ ಅವರು ಎ ಬಿ ಸಿ ಡಿ ಅಂತೇಳಿ ವರ್ಗವನ್ನು ಮಾಡಿದ್ದಾರೆ. ಎ ಬಿ ಸಿ ಡಿ ಅನ್ನುವಂತಹ ವರ್ಗವನ್ನು ಮಾಡಿದ್ದಾರೆ. ಎ ವರ್ಗದಲ್ಲಿ ಅವರು ಬಹಳ ಮುಖ್ಯವಾಗಿ ಎ ವರ್ಗದಲ್ಲಿ ಬಹಳ ಮುಖ್ಯವಾಗಿ ಅವರು ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ಆರುನೂರ ಐವತ್ಮೂರು ಜನ, ಹದಿನಾರು ಜಾತಿಗಳು ವಲಯ ಸಂಬಂಧಿತ ಜಾತಿಗಳಿದೆ ನೋಡಿ. ಅವರು ವಲಯರನ್ನ ಎ ಬಿ ಸಿ ಡಿ ಎಲ್ಲಕ್ಕೂ ಕೂಡ ವಿಂಗಡಣೆ ಮಾಡಿ ಇವರ ಜನಸಂಖ್ಯೆ ಕಡಿಮೆ ಅಂತ ತೋರಿಸ್ಬೇಕು ಅನ್ನೋದೇ ಅವರ ಮಹದಾಸೆ ಆಗಿತ್ತು, ಅವರ ಕನಸಾಗಿತ್ತು. ಕನಸನ್ನ ಈಡೇರಿಸ್ಕೊಂಡಿದೆ ಅಂತ ಹೇಳಿ ಅವರು ಹೇಳಿದ್ದಾರೆ. ಗ್ರೂಪ್ ಎ ಗ್ರೂಪ್ ಎ ನಲ್ಲಿ ಅವರು ಸೇರಿಸಿದ್ದಾರೆ. ಗ್ರೂಪ್ ಬಿ ನಲ್ಲಿ ಅಲ್ಸ್ವಾರ್, ಅಲ್ಸಾರ್, ಹಲ್ಸ್ವಾರ್, ಅಸ್ಲಾ, ಮುಗೇರ, ಪರೆಯ, ಪರೆಯನ್ ಮಾದಿಗ ಸಂಬಂಧಿತ ಜಾತಿಗಳ ಗುಂಪಿಗೆ ಮಾದಿಗ ಸಂಬಂಧಿತ ಜಾತಿಗಳ ಗುಂಪಿಗೆ ಎರಡು ಲಕ್ಷದ ಐವತ್ತೆಂಟು ಸಾವಿರದ ಒಂಬೈನೂರ ಹದಿನೈದು. ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಎರಡು ಲಕ್ಷದ ಐವತ್ತೆಂಟು ಸಾವಿರದ ಒಂಬೈನೂರ ಹದಿನೈದು ಜನಸಂಖ್ಯೆಯನ್ನ ವಲಯ ಮತ್ತು ಸಂಬಂಧಿತ ಜನಸಂಖ್ಯೆಯನ್ನ ತಕೊಂಡೋಗಿ ಮಾದಿಗರ ಗುಂಪಿನಲ್ಲಿ ಸೇರಿಸಿದ್ದಾರೆ. ಪಾಪ ಮಾದಿಗರು ಗೊತ್ತಿಲ್ಲ, ಈಗ ಓ ಆರು ಪರ್ಸೆಂಟೇಜ್ ಬಂತು ಅಂತ ಖುಷಿಲಿದ್ದಾರೆ. ನಾಳೆ ಇವರು ಎರಡು ಲಕ್ಷದ ಐವತ್ತೆಂಟು ಸಾವಿರ ಅಲ್ಲಿ ಹೋಗಿ ಎಲ್ಲ ಸವಲತ್ತುಗಳನ್ನ ಇವರೇ ತಕ್ಕೊಳ್ಬೋದು. ಆಗ ಇವ್ರನ್ನೆಲ್ಲ ತಗಲಾಕಿ ಅಂತ ಅವ್ರಿಗೂ ಹೋರಾಟ ಸ್ಟಾರ್ಟ್ ಆಗುತ್ತೆ. ಆದ್ರೆ ಆದ್ರೆ ನಮ್ಮ ಸಮುದಾಯ ಎರಡು ಲಕ್ಷದ ಐವತ್ತೆಂಟು ಸಾವಿರ, ಅಲ್ಲಿ ಒಂದು ಲಕ್ಷ ಮೂವತ್ತೆಂಟು ಸಾವಿರ, ಇಷ್ಟು ಸಮುದಾಯ ಜನಸಂಖ್ಯೆಯನ್ನ ನಮ್ಮಲ್ಲೇ ಉಳಿಸಿದ್ರೆ ನಾವು ಇಲ್ಲಿ ಏಳು ಪರ್ಸೆಂಟೇಜ್ ಬರ್ತಾ ಇತ್ತು, ಏಳು ಪರ್ಸೆಂಟೇಜ್ ಬರ್ತಾ ಇತ್ತು. ಹಾಗಾಗಿ ಇದನ್ನ ಯಾಕೆ ಸೇರಿಸಿದ್ದಾರೆ ಅಂತೇಳಿ ನಾವು ಅವ್ರಿಗೆ ಮನವಿಯನ್ನು ಕೊಟ್ಟು ನಾವು ಅವ್ರಿಗೆ ಮನವಿಯನ್ನು ಕೊಟ್ಟು ಎಡ್ವರ್ಡ್ ಥರ್ಸ್ಟನ್ ಅನ್ನುವಂಥವ್ರು ಸಾವಿರದ ಒಂಬೈನೂರ ಒಂಬತ್ತನೇ ಇಸ್ವಿಯಲ್ಲಿ ಒಂದು Caste and Tribes in Southern India ಅನ್ನುವಂತಹ ಒಂದು ಬುಕ್ ಅನ್ನ ಬರೆದಿದ್ದಾರೆ.
ಇದ್ದಾರೆ. ಏಳು ಸಂಪುಟಗಳಿದೆ, ಏಳು ಸಂಪುಟಗಳಿದೆ. ಅಮೆರಿಕದ ಇಲಿನಾಯ್ಸ್ ಯೂನಿವರ್ಸಿಟಿ ಅದನ್ನು ಸಂರಕ್ಷಣೆ ಮಾಡಿದೆ. ಅದನ್ನ ದೆಹಲಿ ಒಂದು ಪಬ್ಲಿಕೇಶನ್ ಪ್ರಕಟಿಸಿದೆ. ಆ ಏಳು ಬುಕ್ಗಳನ್ನು ತಂದು ನಮ್ಮ ಶಿವರಾಮ್ ಸರ್ ಅದನ್ನೆಲ್ಲ ತಂದ್ರು. ಅದ ಏಳು ಬುಕ್ಸ್ಗಳನ್ನ ಪ್ರತಿ ಪೇಜನ್ನು ಕೂಡ, ಏಳು ಸಂಪುಟಗಳನ್ನು ಕೂಡ ಜಿರಾಕ್ಸ್ ಮಾಡಿಸಿ ನಾವು ಆಯೋಗ ಕೊಟ್ಟು, ಸರ್ ನೀವು ಇಂತಿಂತ ಜಾತಿ ರೈಟ್ ಕಮ್ಯುನಿಟಿಗೆ ಬರುತ್ತೆ, ದಯಮಾಡಿ ನೀವು ಅದನ್ನೆಲ್ಲ ರೈಟ್ ಕಮ್ಯುನಿಟಿಗೆ ಹಾಕಬೇಕು ಅಂತೇಳಿ ಬುಕ್ಸನ್ನು ಕೊಟ್ಟು, ಅದಾದ್ಮೇಲೆ ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿಯ ಮೈಸೂರು ಗೆಜೆಟಿಯರ್, ಮೈಸೂರು ಗೆಜೆಟಿಯರ್ ಹಯವದನ ರಾವ್ ಬರೆದಿರುವಂತಹ, ಸಂಪಾದನೆ ಮಾಡಿರುವಂತಹ ಗೆಜೆಟಿಯರ್ನಲ್ಲಿ ಹೊಲೆಯ ಅಂದ್ರೆ ಯಾರು, ಮಾದಿಗ ಅಂದ್ರೆ ಯಾರು ಅನ್ನುವಂಥ ಬಹಳ ಸ್ಪೆಸಿಫಿಕ್ ಆದಂಥ ವಿವರಣೆಗಳಿದೆ. ಅದನ್ನು ಕೂಡ ಸುಮಾರು ಐನೂರು ಪೇಜ್ಗಳು ಬುಕ್ಸ್ ಇದೆ. ಅದನ್ನು ಕೂಡ ಶಿವರಾಮ್ ಅವರ ಸ್ನೇಹಿತರು ಅದನ್ನು ಡೌನ್ಲೋಡ್ ಮಾಡಿಕೊಟ್ರು. ಅದನ್ನು ಕೂಡ ನಾವು ತಗೊಂಡೋಗಿ ಕೊಟ್ಟು, ಆದರೂ ಕೂಡ ಇವರು ಅದನ್ನ ಮಾದಿಗರ ಗುಂಪಿಗೆ ಸೇರಿಸಿದ್ದಾರೆ. ನಾವು ಅದಕ್ಕೆ ಮನವಿಯನ್ನು ಕೊಟ್ಟಾಗ ಆ ಮನವಿಗೆ ಅವ್ರ ಉತ್ತರವನ್ನ ಸರ್ಕಾರ ಕೇಳ್ತೀವಿ, ಯಾಕೆ ನೀವು ಹೊಲೆಯ ಸಂಬಂಧಿತ ಜಾತಿಗಳನ್ನು ಮಾದಿಗರು ಸೇರಿಸಿದ್ದಾರೆ, ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ. ಕೇಳಿದ್ದಾರೆ. ಅದಕ್ಕೆ ಅವರು ವಿವರಣೆಯನ್ನ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಸಮಾನರ ಜೊತೆಲಿ ಸಮಾನರ ಜೊತೆಗೆ ಅಸಮಾನರನ್ನ ಸೇರಿಸಿದಾಗ ಅಸಮಾನತೆ ಮುಂದುವರಿಯುತ್ತದೆ ಅಂತೇಳಿ ಮಂಡಲ್ ಕಮಿಷನ್ನಲ್ಲಿ ಹೇಳಿದೆ. ಹಾಗಾಗಿ ಮಾದಿಗರ ಜೊತೆಗೆ ಹೊಲಾರಾಯ ಸಮುದಾಯದಲ್ಲಿ ಕಡಿಮೆ ಇರುವಂತಹ ಈ ಜನರನ್ನ ತಗೊಂಡೋಗಿ ಅಲ್ಲಿ ಸೇರಿಸಿದ್ದೀನಿ ಎನ್ನುವಂಥ ವಿವರಣೆಯನ್ನು ಕೊಟ್ಟಿದ್ದಾರೆ. ಸನ್ಮಾನ್ಯ ನಾಗಮೋಹನ್ ದಾಸ್ ಸಾಹೇಬ್ರೆ, ನೀವು ನ್ಯಾಯಾಧೀಶರಾಗಿದ್ರಿ, ನೀವು ಹೇಳ್ಕೊಂಡಿದ್ರಿ ಎಸ್ ಎಸ್ ಎಲ್ ಸಿಯಲ್ಲಿ ಥರ್ಡ್ ಕ್ಲಾಸು, ಪಿ ಯು ಸಿಯಲ್ಲಿ ಥರ್ಡ್ ಕ್ಲಾಸು, ಡಿಗ್ರಿಯಲ್ಲಿ ಥರ್ಡ್ ಕ್ಲಾಸು ಅಂತ ನೀವು ಹೇಳ್ಕೊಂಡಿದ್ರಿ. ನಿಮ್ಮ ಥರ್ಡ್ ಕ್ಲಾಸ್ ಬುದ್ಧಿಯನ್ನು ಇನ್ನೂ ಬಿಟ್ಟಿಲ್ವಲ್ಲ ನೀವು? ನಾವು ನಿಮ್ಮ ಥರ್ಡ್ ಕ್ಲಾಸ್ ಬುದ್ಧಿಗಳು ಇನ್ನೂ ಇದೆ, ಮುಂದೆ ಇದೆ, ಅದನ್ನು ಹೇಳ್ತೀನಿ. ಭಾರತದಲ್ಲಿ ಒಂದು ಜಾತಿಯನ್ನು ಇನ್ನೊಂದು ಜಾತಿಗೆ ಸೇರಿಸೋದಕ್ಕೆ ಭಾರತದ ಸಂವಿಧಾನದ ಮುನ್ನೂರ ನಲವತ್ತೊಂದು ಮತ್ತು ಮುನ್ನೂರ ನಲವತ್ತೆರಡು ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಒಂದು ಜಾತಿ ಸೇರಿಸೋದಕ್ಕೆ, ಒಂದು ಜಾತಿ ತೆಗೆಯೋದಕ್ಕೆ ಮತ್ತು ಅಲ್ಲಿರುವಂಥ ಜಾತಿಗಳನ್ನ ಬದಲಾವಣೆ ಮಾಡೋದಕ್ಕೆ ಭಾರತದ ಸಂಸತ್ತು ಮಾತ್ರ ಅಧಿಕಾರ. ಭಾರತದ ಸಂಸತ್ತು ಮಾಡುವಂತಹ ತಿದ್ದುಪಡಿಯನ್ನ ರಾಷ್ಟ್ರಪತಿಗಳು ಸಹಿ ಹಾಕಿದ ಮೇಲೆ ಮಾತ್ರ ಹೊಲನ್ನ ಮಾದರು ಸೇರಿಸ್ಬೋದು, ಮಾದರ್ನ ಹೊಲಕ್ ಹೊಲನ ಸೇರಿಸ್ಬೋದು. ನಿನ್ಗೆಲ್ಲಪ್ಪ ಇತ್ತು ಅಧಿಕಾರ? ಸರ್ಕಾರ ಹೋಮೋಜೇನಿಯಸ್ ಜನಸಂಖ್ಯೆಯನ್ನು ಒಂದ್ ಕಡೆ ಸೇರಿಸೋದ್ರೆ ನೀನು ಯಾವ್ಯಾವುದೋ ರೆಟ್ರೋಜಿನಿಯಸ್ ಜನಸಂಖ್ಯೆಯನ್ನು ಒಂದ್ ಕಡೆ ಸೇರಿಸಿರುವಂಥದ್ದು ಅಕ್ರಮ ಮತ್ತು ಅನ್ಯಾಯ, ಕಾನೂನು ಬಾಹಿರ. ಇಷ್ಟೇ ಐದನೇ ಖಂಡಿಕೆಯಲ್ಲಿ ಸರ್ಕಾರ ಅವರಿಗೆ ನೀಡಿರುವಂತಹ T R terms and ರೆಫರೆನ್ಸ್ನಲ್ಲಿ ಬಹಳ ಮುಖ್ಯವಾಗಿ ಆದಿ ಕರ್ನಾಟಕ.
ಆದಿ ದ್ರಾವಿಡ, ಆದಿ ಆಂಧ್ರ ಜಾತಿ ಅಲ್ಲ ಅಂತ ಹೇಳಿದ್ದಾರೆ. ಇವರು ಕೂಡ ನೂರ ಇಪ್ಪತ್ತೈದನೇ ಪುಟದಲ್ಲಿ ಅವರ ವರದಿಯಲ್ಲಿ ಅದನ್ನು ಹೇಳ್ಕೊಂಡು ಬಂದಿದ್ದಾರೆ, ರೀಡ್ ಮಾಡಿದ್ದಾರೆ. ನಾಗಮೋಹನ್ ದಾಸ್ ವರದಿಯಲ್ಲಿ ರೀಡ್ ಮಾಡ್ಕೊಂಡು ಬಂದಿದ್ದಾರೆ, ಇದು ಜಾತಿ ಅಲ್ಲ ಅಂತ. ಆದ್ರೂ ಕೂಡ ನಾಲ್ಕು ಲಕ್ಷದ ಎಪ್ಪತ್ತ ನಾಲ್ಕು ಸಾವಿರದ ಒಂಬೈನೂರ ಐವತ್ತ ಆರು ಜನರನ್ನ, ಒಂಬೈನೂರ ಐವತ್ನಾಲ್ಕು ಜನರನ್ನ ಆ ಗ್ರೂಪ್ನಲ್ಲಿ ಸೇರಿಸಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಹೇಳಿ ಒಂದು ಗುಂಪನ್ನ ಮಾಡಿ ಒಂದು ಗುಂಪನ್ನ ಮಾಡಿ ಒಂದು ಪರ್ಸೆಂಟೇಜ್ ರಿಸರ್ವೇಶನ್ ಕೊಟ್ಟಿದ್ದಾರೆ. ನಾವು ಅಲ್ಲಿ.